ಜಾಸ್ತಿ ನಗೋದ್ರಿಂದ ನಿಮ್ಮ ಒಂದು ಹೆಲ್ತ್ ಗೆ ಎಷ್ಟು ಬೆನಿಫಿಟ್ಸ್ ಇದೆ ಗೊತ್ತಾ? ರಿಸರ್ಚ್ ಪ್ರಕಾರ ಚಿಕ್ಕ ಮಕ್ಕಳು ಬಂದು ದಿನಕ್ಕೆ ಮುನ್ನೂರಿಂದ ನಾನ್ನೂರು ಸತಿ ನಗ್ತಾರೆ. ವಿಮೆನ್ ಬಂದ್ಬಿಟ್ಟು ದಿನಕ್ಕೆ ಐವತ್ತರಿಂದ ಅರವತ್ತು ಸತಿ ನಗ್ತಾರೆ. ಆದ್ರೆ ಮೆನ್ ಬಂದ್ಬಿಟ್ಟು ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸತಿ ಮಾತ್ರ ನಗ್ತಾರೆ. ಸ್ಮೈಲ್ ಮಾಡೋದ್ರಿಂದ ನಿಮ್ಮ ಒಂದು ಬ್ರೈನ್ ನಲ್ಲಿ ಡೋಪಮಿನ್ ಅನ್ನುವಂಥದ್ದು ರಿಲೀಸ್ ಆಗುತ್ತೆ. ಇದು ಹ್ಯಾಪಿ ಹಾರ್ಮೋನ್. ಇದ್ರ ಜೊತೆಗೆ ಫೋಕಸ್ ಮತ್ತೆ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ. ಇವನ್ ನೀವು ಫೇಕ್ ಸ್ಮೈಲ್ ಮಾಡ್ತೀರಾ ಅಂದ್ರೂ ಕೂಡ ನಿಮ್ಮ ಒಂದು ಬ್ರೈನ್ ಅದನ್ನ ನಂಬಿ ಹ್ಯಾಪಿ ಹಾರ್ಮೋನ್ ರಿಲೀಸ್ ಮಾಡುತ್ತೆ. ಒಂದು ಸಿಂಪಲ್ ಸ್ಮೈಲು ಕೂಡ ಹತ್ತರಿಂದ ಹನ್ನೆರಡು ಫೇಶಿಯಲ್ ಮಸಲ್ಸ್ ನ ಆಕ್ಟಿವೇಟ್ ಮಾಡುತ್ತೆ. ಆದ್ರೆ ಜೆನ್ಯೂನ್ ಸ್ಮೈಲ್ ಆಗಿತ್ತು ಅಂದ್ರೆ ನಲ್ವತ್ ಮೂರು ಮಸಲ್ಸ್ ನ ಆಕ್ಟಿವೇಟ್ ಮಾಡುತ್ತೆ. ಇದರಿಂದ ನಿಮ್ಮ ಒಂದು ಫೇಸ್ ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ನಡೆಯುತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ಸ್ಕಿನ್ ಬ್ರೈಟ್ ಆಗಿರುತ್ತೆ. ಅದ್ರ ಜೊತೆಗೆ ರಿಂಕಲ್ಸ್ ಕೂಡ ಕಮ್ಮಿ ಆಗತ್ತೆ. ಇದರಿಂದ ನಿಮ್ಮ ಒಂದು ಇಮ್ಯುನಿಟಿ ಪವರ್ ಬಂದ್ಬಿಟ್ಟು ಜಾಸ್ತಿ ಆಗತ್ತೆ. ಬ್ಲಡ್ ಪ್ರೆಷರ್ ಕಮ್ಮಿ ಆಗತ್ತೆ. ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಅನ್ನುವಂಥದ್ದು ಇರೋದೇ ಇಲ್ಲ. ಕಮ್ಮಿ ನಗೋರ್ಗಿಂತ ಜಾಸ್ತಿ ನಗೋರು ಏಳು ವರ್ಷ ಜಾಸ್ತಿ ಬದುಕಿರ್ತಾರಂತೆ. ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಕಂಟೆಂಟ್ ಇಷ್ಟ ಆಗ್ತಿತ್ತು ಅಂತ ಹೇಳೋದಾದ್ರೆ.